ಇನ್ನು ಮುಡಾ ಸೈಟ್ ಕರ್ಮಕಾಂಡಕ್ಕೆ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. HDD ಕುಟುಂಬಕ್ಕೂ 48 ಸೈಟ್ಗಳನ್ನ ಹಂಚಿಕೆ ಮಾಡಲಾಗಿದೆಯಾ? ಹಾಗಿದ್ರೆ ಬಿಗ್ ಬಾಂಬ್ ಸಿಡಿಸಿದ್ದಾರೆ ಕಾಂಗ್ರೆಸ್ನ ರಮೇಶ್ ಬಾಬು. ಮಾಜಿ ಮಂತ್ರಿ ದೇವೇಗೌಡರ ಫ್ಯಾಮಿಲಿಗೆ ನಿವೇಶನ ಹಂಚಿಕೆ ಮಾಡಲಾಗಿದೆ ಅನ್ನುವಂಥ ವಿಚಾರ 2011ರಲ್ಲಿ ಅಂದಿನ ಸಿಎಂ ಬಿಎಸ್ವೈ ಪರಿಷತ್ ಸಭಾಪತಿಗೆ ದಾಖಲೆಯನ್ನ ಸಲ್ಲಿಸಿದ್ರು. ಕಾಂಗ್ರೆಸ್ ಮಾಧ್ಯಮ ವಿಭಾಗದ ಮುಖ್ಯಸ್ಥ ರಮೇಶ್ ಬಾಬು ಮಾಹಿತಿಯನ್ನ ಕೊಟ್ಟಿದ್ದಾರೆ. HDKಗೆ ಸುಮಾರು 60,000 ಚದರ ಅಡಿ, ಅವರ ಫ್ಯಾಮಿಲಿಯ ಸವಿತಾಗೆ 14,300 ಚದರ ಅಡಿ. ಇನ್ನು ಬಿಎಸ್ವೈ ಮಾಡಿದಂಥ ಆರೋಪಗಳನ್ನ ಕಾಂಗ್ರೆಸ್ ಮುಖಂಡ ಬಾಬು ಅವರು ಉಲ್ಲೇಖಿಸಿದ್ದಾರೆ. ಸದನದಲ್ಲಿ ಅಲ್ಲೋಲ ಕಲ್ಲೋಲಕ್ಕೆ ಸಜ್ಜಾಗಿದ್ದಾರೆ ಮೈತ್ರಿ ಪಕ್ಷಗಳು. ಮೈತ್ರಿ ಪಕ್ಷಗಳಿಗೆ ಬಿಗ್ ಶಾಕ್ ಕೂಡ ಎದುರಾಗಲಿದೆ. ಸದನದಲ್ಲಿ ಮೂಡ ಪ್ರಸ್ತಾಪ ಮಾಡಿದರೆ HDD family site ಪ್ರತ್ಯಾಸ್ತ್ರವನ್ನ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ರಾಜಕೀಯ ಪ್ರಭಾವ ಬಳಸಿ HDD family 48 ಸೈಟ್ಗಳನ್ನ ಪಡೆದಿದೆ. ಭೂಮಿ ಕಳೆದುಕೊಳ್ಳದೆ ಇದ್ರೂ ಕೂಡ ಒಂದೇ ಕುಟುಂಬ 48 ಸೈಟ್ಗಳನ್ನ ಪಡೆದುಕೊಂಡಿದ್ದು ಹೇಗೆ? ಹಾಗಿದ್ರೆ ಯಾವ ಆಧಾರದಲ್ಲಿ 60,000 ಅಡಿ ಅಳತೆಯ ಸೈಟ್ ಅನ್ನ ಹಂಚಲಾಗಿದೆ? ರಾಜ್ಯಪಾಲರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಬಾಬು ಇದೀಗ ಆಗ್ರಹವನ್ನ ಮಾಡ್ತಿದ್ದಾರೆ.
BS ಯಡಿಯೂರಪ್ಪನವರು 2011ರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ವಿಧಾನ ಪರಿಷತ್ನಲ್ಲಿ ಭಾಳ ಗಂಭೀರವಾದಂಥ ವಿಚಾರವನ್ನು ಮೂಡಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪ ಮಾಡಿದ್ದಾರೆ. ಬರೀ ಪ್ರಸ್ತಾಪ ಮಾಡಿಲ್ಲ, ಒಬ್ಬ ಮುಖ್ಯಮಂತ್ರಿಗಳಾಗಿ ಸಭಾಪತಿಗಳಿಗೆ, ಅಂದಿನ ಸಭಾಪತಿಗಳಾದಂಥ ಶಂಕರ್ ಮೂರ್ತಿರವರಿಗೆ ದಾಖಲೆಗಳನ್ನ ಸಲ್ಲಿಕೆ ಮಾಡ್ತಾರೆ. ಏನಂತ ಕೇಳ್ತಾರೆ, ಈ ದಾಖಲೆಗಳ ಮೇಲೆ ತನಿಖೆ ಆಗಬೇಕಂತೇಳಿ. ವಿಶೇಷವಾಗಿ ಅವರು ಚರ್ಚೆ ಮಾಡಿರ್ತಕ್ಕಂಥದ್ದು ಮೂಡಕ್ಕೆ ಸಂಬಂಧಪಟ್ಟಂಥ ವಿಚಾರ. ಸನ್ಮಾನ್ಯ ಯಡಿಯೂರಪ್ಪನವರು ಗುರುವಾರ 17ನೇ ಮಾರ್ಚ್ 2011 ಆವತ್ತು ವಿಧಾನ ಪರಿಷತ್ನಲ್ಲಿ ಗಂಭೀರವಾದ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ. ನಾನು ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀಮತಿ ಮೋಟಮ್ಮನವರಿಗೆ ಕೇಳುವುದೇನೆಂದರೆ, ಇವತ್ತು ಈ ವಿಷಯವನ್ನು ಬೇರೆ ರೀತಿ ತಿರುಗಿಸುತ್ತಿದ್ದೇನೆ ಎಂದು ತಿಳಿಯಬೇಡಿ. ಒಂದೇ ಕುಟುಂಬದಲ್ಲಿ ಮೈಸೂರಿನ ಮೂಡಾದಲ್ಲಿ 48 ಸೈಟು ತೆಗೆದುಕೊಳ್ಳುತ್ತಾರೆ. ಒಂದೇ ಕುಟುಂಬದವರು ಮೈಸೂರಿನ ಮೂಡಾದಲ್ಲಿ 48 ಸೈಟು ತೆಗೆದುಕೊಳ್ಳುತ್ತಾರೆ. ಅದರಲ್ಲಿ ಶ್ರೀ HD ಕುಮಾರಸ್ವಾಮಿರವರು 300 × 200 square feet site number 17(B), ಇನ್ನೊಂದು ಸೈಟ್ ನಂಬರ್ 17(B1) measurement 75 × 280 square feet. ಈ ರೀತಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ದೇವೇಗೌಡರ ಕಾಲದಲ್ಲಿ ಸೈಟು ಕೊಡುತ್ತಾರೆ. ಸವಿತಾ ಎನ್ನುವಂಥವರು ನೆಕ್ಸ್ಟು ಮುಂದುವರೆದು, ಮಾನ್ಯ ಸಭಾಪತಿಯವರೇ, ಈ ರೀತಿ ಮಾಡುವುದು ಗೌರವವಲ್ಲ. ಮಾನ್ಯ ಸಭಾಪತಿಯವರೇ, ವಿರೋಧ ಪಕ್ಷದವರು ಕೇಳೋದಕ್ಕೆ ರೆಡಿ ಇದ್ದಾರೆ, ಆದರೆ ನಾನು ಹೇಳುವುದನ್ನು ಕೇಳುವುದಕ್ಕೆ ರೆಡಿ ಇಲ್ಲ. ಸವಿತಾ ಕೋಂ ಬೀರೇಗೌಡ ಇವರಿಗೆ 130 ಅಡಿ ಇಂಟು 100 ಅಡಿ, 110 ಅಡಿ ಇಂಟು 80 ಅಡಿ ನಿವೇಶನ, ಅಂದರೆ ಒಂದೇ ದಿವಸ ಮಾನ್ಯ ದೇವೇಗೌಡರ ಕಾಲದಲ್ಲಿ 48 ಸೈಟುಗಳನ್ನು ಮಾನ್ಯ ದೇವೇಗೌಡ ಮತ್ತು ಸೊಸೆಯಂದಿರಿಗೆ ಅಲಾಟ್ ಮಾಡಿರುತ್ತಾರೆ. ಈ ರೀತಿ ಮಾಡುವುದೆಲ್ಲ ಲೂಟಿ ಅಲ್ಲವೇನೋ? ಇದು ಹಗಲು ದರೋಡೆಯಲ್ಲವೇ? ಇದರ ಬಗ್ಗೆ ಚರ್ಚೆ ಮಾಡುವುದಕ್ಕೆ ಯಾರೂ ಸಿದ್ಧರಿಲ್ಲ. ಅಂದರೆ ಆವತ್ತು ಮಾರ್ಚ್ 2011ರಲ್ಲಿ ಸಭಾಪತಿರವರಿಗೆ ಸಲ್ಲಿಕೆ ಮಾಡಿದಂಥದ್ದು ಯಡಿಯೂರಪ್ಪನವರು ದಾಖಲೆಗಳು ದೇವೇಗೌಡರ ಕುಟುಂಬದ ಮೇಲೆ ಆರೋಪ ಮಾಡಿ ದೇವೇಗೌಡರ ಕುಟುಂಬಕ್ಕೆ 48 ಸೈಟ್ ಆಗಿದೆ, ಇದರ ಮೇಲೆ ತನಿಖೆ ಆಗಬೇಕು. ಸನ್ಮಾನ್ಯ ಕುಮಾರಸ್ವಾಮಿರವರಿಗೆ ಸೈಟ್ ನಂಬರ್ 17B 300 into 200 ಅಂದರೆ 60,000 ಅಡಿ ನಿವೇಶನ. ಇಲ್ಲಿ ಇವತ್ತು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಪಾರ್ವತಮ್ಮನವರು ಜಮೀನನ್ನು ಅಕ್ವೈರ್ ಮಾಡಿದ್ದಾರೆ, ಪರ್ಯಾಯವಾಗಿ ಸೈಟ್ ಕೊಟ್ಟಿದ್ದಾರೆ ಅಂತೇಳಿ. ಅದು ಒಂದು ಕಡೆ. ಇಲ್ಲಿ ಇದು ಯಾವುದೋ ಅವ್ರ ಜಮೀನು ಯಾವುದು ಅಕ್ವೈರ್ ಆಗಿಲ್ಲ, ಒಂದೇ ಕುಟುಂಬಕ್ಕೆ 48 ಸೈಟ್ ಕೊಟ್ಟಿದ್ದಾರೆ. ಅದ್ರಲ್ಲಿ ಕುಮಾರಸ್ವಾಮಿಗೆ 60,000 ಅಡಿ ಕೊಟ್ಟಿದ್ದಾರೆ.
1.5 ಎಕರೆ, 1.5 ಎಕರೆ ಅದು.
ಒಂದೊಂದು 60,000 ಅಡಿ ಅಂದರೆ 1.5 ಎಕರೆ. ಸೊ ಇಷ್ಟು ಸೈಟನ್ನು ಕೊಟ್ಟಿದ್ದಾರೆ. ಇದನ್ನು ದಾಖಲೆ ಕೊಡ್ತಾ ಇದ್ದೀನಿ, ಇದು ಚರ್ಚೆ ಆಗಬೇಕು ಅಂತಾರೆ.